ಪುಷ್ಪಕ್ಕೆ ಮನಸೋತು ಬಂದಿರುವೆ. ಬಾ ಮನ ಮುಲ್ಲಾಸಿನಿ, ಬಂದು ಬಿಗದಪ್ಪಿ ಸಂತೋಷ.
ನಿನ್ನನ್ನು ಸಂತೋಷಗೊಳಿಸಲು ನಾನೇನು ನಾಲ್ಕು ಕಾಸಿನ ಹೇಸು ಸೂರ್ಯಲ್. ಅಕ್ಕ ತಂಗಿಯರ ಅರಿವಿಲ್ಲದೆ ಹೆಣ್ಣನ್ನು ಬಯಸುವ ನುಡಿಗೋಸ್ಕರ ಗಲ್ಲಿ ಗಲ್ಲಿಯಲ್ಲಿ ಸಿದ್ಧವಾಗಿದ್ದಾರೆ ಸೂಳೆಯರು. ಅಲ್ಲಿಗೋಗಿ ಸುಖ ಪಡು.
ಬಾಯಿ ಮುಚ್ಚು ಹುಚ್ಚು ಹೆಣ್ಣೆ, ಮನಸ್ಸು ಮಾಡಿದರೆ ಸಾವಿರಾರು ಹೆಣ್ಣುಗಳು ಸಾಲು ಸಾಲಾಗಿ ನಿಲ್ಲುತ್ತಾರೆ ರೇಖಾ. ಆದರೆ ಈ ನಿನ್ನ ರೂಪಕ್ಕೆ ಮಂತ್ರ ಮುಗ್ಧನಾಗಿ ಬಂದಿರುವೆ ರೇಖಾ. ಇದೀಗ ಅರಳಿದ ಕಮಲ ಈ ನಿನ್ನ ಮುಖ. ನಿನ್ನ ಮುಖದ ಕಮಲ ಬಣ್ಣಕ್ಕೆ ನಾಚುವ ನಾ ಕಮಲ ಸುಖ. ನನ್ನ ತೋಳಾಸರಿಯಲ್ಲಿ ನೀ ನೀಡುವ ಸುಖ.
ಕಾಮುಕನೇ, ಹೆಚ್ಚಿಗೆ ಮಾತಾಡದೆ ಇಲ್ಲಿಂದ ಹೊರಟು ಹೋಗು. ಹೆಣ್ಣನ್ನ ಈ ರೀತಿ ನೀರಿಗಾಗಿ ಬಂದ ಹೆಣ್ಣನ್ನ ಬಯಸಿರುವುದಿಲ್ಲ. ನಿನಗೆ ನರಕ ತಪ್ಪಿದಲ್ಲ, ಮುಂದೆ ರವರವ ನರಕ ಕಾದಿದೆ ನಿನಗೆ.
ನರಕ ರೇಖಾ, ನರಕದಲ್ಲಿ ಉರುಳಾಡುವ ಹುಳವಲ್ಲ ನಾನು. ನಿನ್ನನ್ನು ಕೂಡಿಕೊಂಡು ಪ್ರೇಮ ಲೋಕದಲ್ಲಿ ಹಾರಾಡುವ ಪ್ರೇಮಿ ನಾನು. ರೇಖಾ, ಸುಮ್ಮನೆ ವೇಳೆಗಳೆಯಬೇಡ. ಈ ಬಲಾತ್ಕಾರ ಮಾಡಿದರೆ ಕೇಳುವವರು ಯಾರೂ ಇಲ್ಲ. ಬೋ ರೇಖಾ.
ಬೇಡ, ನನ್ನನ್ನ ಮುಟ್ಟಬೇಡ.
ಮುಟ್ಟಿದರೆ
ಮುಟ್ಟಿದರೆ ಪಾದರಕ್ಷೆಯಿಂದ ಈ ಮೆಟ್ಟಿನಿಂದ ಪೂಜೆ ಆದಿತ್ತು ಮರ್ಕಟ, ದಾಟೋ ಕಾರ್ಕೋಟ.
ಬಾಯಿ ಮುಚ್ಚು ಕೋಪ ಮಂಡೂಕ. ನಿನ್ನ ಯೋಗ್ಯತೆ ಏನು, ನನ್ನ ಯೋಗ್ಯತೆ ಏನು? ಮನಸ್ಸು ಮಾಡಿದ ಈ ಮಾರುತಿ ಮಲ್ಲಿಗೆಯ ಮಂಚದ ಮೇಲೆ ಮಲಗಿಸಬಲ್ಲ. ಮನಸ್ಸು ಮುರಿದರೆ ನಾಯಿಯ ಎದುರು ಬಂದರೆ ಕೇಳುವವನಲ್ಲ.
ಅಕ್ಕ ಶೀಲವತಿಯಾದ ನಾನು ಅಷ್ಟೇ. ನನ್ನ ಶೀಲಕ್ಕೆ ಧಕ್ಕೆ ಬಂದಾಗ ನೀನೇಕೆ ಪ್ರತ್ಯಕ್ಷ ಯಮನೆ ಬಂದರೂ ಸರಿ, ನಾನು ಮಾತ್ರ ಅಂಜುವುದಿಲ್ಲ.
ಬಾಯಿ ಮಾತಿನಿಂದ ಮಣಿಯುವಂತೆ ಕಾಣುವುದಿಲ್ಲ. ಇವಳಿಗೆ ಬಲಾತ್ಕಾರವೇ ಸಾಕ್ಷಿ. ರೇಖಾ, ಇಂದು ನೀನು ನನ್ನವಳಾಗಬೇಕು. ಇಲ್ಲಿಗೆ ಮುಗಿಯಿತು ನಿನ್ನ ಜೀವನ. ನಿನ್ನ ಹೆಸರಿನ ಮೇಲೆ ಶೀಲಗೆಟ್ಟವಳೆಂಬ ಪ್ರತೀತಿ ಹೊರಡಿಸಿ ನಿನ್ನ ಜೀವನವನ್ನೇ ನರಕ ಕುಂಡವನ್ನಾಗಿ ಮಾಡುತ್ತೇನೆ.
ಏ ಕಾಮಾದ, ಶೀಲದ ಬಗ್ಗೆ ಇನ್ನೊಂದು ಮಾತು ಹೇಳಿದ್ದೆ ಆದರೆ ನಿನ್ನ ಪರಿಣಾಮ ನೆಟ್ಟಗಾಗೋದಿಲ್ಲ. ನೀನು ನನ್ನನ್ನು ಬೆಂಕಿಯಲ್ಲಿ ನಿಲ್ಲಿಸಿದರೂ ಸರಿ, ಅಂದಿನ ಹೆಣ್ಣು ನಾನಲ್ಲ.
ಎದುರುವುದಿಲ್ಲವೇ? ಹಾಗಾದರೆ ಈಗಲೇ ನಿನ್ನ ಶೀಲ ಭಂಗ. ಯಾರೋ ಬಂದಂತೆ ತೋರುತ್ತದೆ. ರೇಖಾ, ಇನ್ನೊಂದು ಸರಿ ಭೇಟಿಯಾಗುವೆ, ನೆನಪಿನಲ್ಲಿಟ್ಟುಕೋ.
ಇಲ್ಲಲೇ ನಾಗಿನ ಮಗನ ಚಿತ್ತಿ ಮಳೆ ಮುಟ್ಟಿಯಲ್ಲಿ ನಾಯಿನ ಮಗನ. ರೇಖಮ್ಮನವ್ರಿ, ಯಾಕ್ರಿ ಜೋರ ಕೂಗಲ್ರಿ? ನಾನು ಇಲ್ಲೇ ಒಂದ ನಿಂತಕತ್ತಿದ್ರಿ, ನಿಮ್ ದನಿ ಕೇಳಿ ಹೊರಬಂದ್ರಿ, ಯಾವಂದ್ರ ಹೋರಲ್ಲ.
ಅವ್ರು ಯಾರು ಅಲ್ಲ, ಆ ನಿನ್ನೊಬ್ಬ ಮಿಲ್ಲಿನ ಮ್ಯಾನೇಜರ್ ಅಂತೆ. ಅಣ್ಣ ಚೆಲುವಣ್ಣ, ಸರಿಯಾದ ಸಮಯಕ್ಕೆ ಬಂದು ನೀನು ನನ್ನ ಮಾನ ಕಾಪಾಡ್ದೆ. ಇಲ್ಲವಾದ್ರೆ ಇದ್ದ ನನ್ನ ಹೆಣ ಈ ನೆಲ ನೋಡ್ತಾ ಇತ್ತು. ನೀನು ನನ್ನ ಮನೆ ಕಾಪಾಡೋದಕ್ಕೆ ನಿನಗೆ ಕೋಟಿ ಕೋಟಿ ಧನ್ಯವಾದಗಳು.
ಹೋಗ್ಲಿ ಬಿಡ್ರಿ ಅವರೇ, ಕಾಪಾಡ ನಾನಲ್ರಿ, ಮ್ಯಾಗ ನೋಡ್ರಿ ಪರಮಾತ್ಮ. ಆ ಅವರೇ, ನೀವು ಸೀದಾ ಕೊಡ ತುಂಬ್ಕೊಂಡು ಮನೆ ನಡ್ರಿ. ನಾನು ಇಲ್ಲಿ ಮ್ಯಾಗ ಯಾವ ನನ್ನ ಮಗನು ಕೂಡ ಇಲ್ಲ.
ಆಗ್ಲಿ ಚೆಲುವಣ್ಣ, ಆದ್ರೆ ಈ ವಿಷಯ ಮಾತ್ರ ಗುಪ್ತವಾಗಿರ್ಲಿ.
ಹಂಗಾದ್ರಿ ಅವರೇ. ಅವರೇ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗೋಣ ನಡ್ರಿ. ಏನೇ ಯಜಮಾನಿ, ಏನೇ ಯಜಮಾನಿ,
ಏಯ್, ಯಾಕ ನನ್ನ ಕೆಲ್ಸನಂತೆ
ಮತ್ತೆ ನನಗೆ
ಬಿಡ, ಇವನು ಮಾತಿಗೆ ಮಾತು ಹೋಗ್ತೀರ ಮುಗಿದೋತು. ಇರ್ಲಿ, ಯಾರ ಕೈ ಕೂತಿದ್ದಿ, ಯಾರ ನೋಡಕತ್ತಿದ್ದಿ?
ಯಾರನ್ನೆಲ್ಲ ಸುಮ್ ಸುಮ್ಮನೆ
ಏಯ್, ಸುಳ್ಳು ಹೇಳ್ಬೇಡ, ಖರೆ ಹೇಳ, ಯಾರು ನೋಡಕತ್ತಿದ್ದಿ?
ನನಗೆ
ನಿನಗ್ ಬೇಕಾದವ್ರಂದ್ರೆ ಯಾರವ್ರು?
ಮಕ್ಕಳ ಪರ ಮಿಷನ್ ಮಾಡಕತ್ತಿದ್ದೆ.
ಎಲ್ಲೈತಿ, ಹೆಂಗೈತಿ, ಎಷ್ಟ್ ಕೊಡ್ತೈತಿ, ಯಾವಾಗ ಕೊಡ್ತೈತಿ, ಎಲ್ಲಿ ಕೊಡ್ತೈತಿ ದೋಸ್ತ ನೋಡ್.
ಮಕ್ಕಳ ಪರ ಮಿಷನ್ ಅಂದ್ರೇನು?
ಮಕ್ಳು
ಮಕ್ಕಳ ಪರ ಮಿಷನ್ ಅಂದ್ರೆ ಗೊತ್ತಿಲ್ಲ, ಗೊತ್ತಿಲ್ಲ.
ನಮಗ್ ಗೊತ್ತಿಲ್ಲ.
ಎಣ್ಣಿಗೆ ಮಕ್ಕಳು ತಯಾರು ಮಾಡೋ ಮಿಷಿನ್ ಅಂತಾರ.
ಅಂದ್ರ ಯಾವ ಹೆಣ್ಣದು, ಯಾವ ಆಕಿ ಅಂದ್ರೆ ಇನ್ನೊಬ್ಬಾಕಿ ನೋಡಕತ್ತಿ ಅನ್ನೋ ಮಾತು. ಯಾವ ಆಕಿ ನೋಡಕತ್ತಿ ಖರೆ ಹೇಳ. ನಾನಿದ್ದಂಗೆ ಯಾವ ಆಕಿ ನೋಡಕತ್ತಿದ್ದಿ ಹೇಳ.
ದುರ್ವ್ಯಾಪಾರ ತಾಳೆ ಕಿತ್ಬಿಟ್ಟು ತಾಯಿ ಬಿಟ್ಟಲ್ಲಿ ನಾನು ನೋಡಕತ್ತಿದ್ದಿಲ್ಲ.
ಮತ್ತ ಬಿಡ್ತೀರೇನು? ನಾನಿದ್ದಾಗ ನನ್ನ ಗಂಡ ನೋಡಕ್ ಯಾವಾಗ ಕರೆ ಹೊರಗೆಲ್ದು ತೂರು ಬಿಡ್ದು ಜಾಸ್ತಿ ಫಕ ಫಕ ಒದ್ದು ಬಿಡ್ತಾನಂಗ.
ಲೇ ಚೆಲುವೆ, ನಾನ್ ಯಾರು ನೋಡಕತ್ತಿದ್ದಿಲ್ಲ ಲೇ. ಆ ಗಿರೀಶಪ್ಪ ತಂಗಿ ರೇಖಮ್ಮ ಇಲ್ಲ, ಆ ತಾಯಿ ನಾ ಹೊಲಕ ನನ್ನ ಮಗ ಕೆಳಗಾಕ್ ಬಂದಿದ್ದ.
ಯಾವನು?
ಮತ್ತಿನ್ನಾರ್ಲೇ ನಿನ್ನ ಹಳೆ ದೋಸ್ತ ಬಾಂಗ್ಲಾದೇಶಿ ಹೋಗಿಲ್ಲ ಸರ್.
ಯವ್ವ, ಅವನ ಬಾಯ ಮಣ್ಣು ಹಾಕ್ಲಿ.
ಆಹಾ, ನಾನು ಬಂದು ನಾ ಹಾಲನ ಹಿಟ್ಟಿನ ಮತ್ತೆ ಹಿಡಕ್ ಹೋಗಬೇಡ. ನಾ ಬಂದ ಮೇಲಿನ ರೇಖಮ್ಮನ ಮಾನ ಪ್ರಾಣ ಉಳಿತ. ನಾ ಬರ್ದೇ ಇದ್ರೈತಲ್ಲ, ನೀನು ಹುಲಿ ಕಲಕ ಹಿಲಿ ಸಿಕ್ಕಂತ ತೋರ್ಸಲಿ.
ಯವ್ವ, ಹೋಗ್ಬೇಡ ಪಾಪ. ಅಂತೂ ಒಂದ್ ಹೆಣ್ಣಿನ ಮಾನ ಉಳಿಸ್ತಲ್ಲ, ದೇವ್ರ ನೀನ್ ಒಳಗ್ ಮಾಡ್ತಾನೆ, ನಮ್ಮ ಇಬ್ಬರು ಒಳಗ್ ಮಾಡ್ತಾನ.
ಚೆಲಿವೆ ಚೆಲಿವೆ, ಕೆಲಸ ಮಾಡಿದ್ರು ನಾನು ನಮ್ಮೊಬ್ಬರ ಪುಣ್ಯ ನಿಮ್ಗೆ ಹೆಂಗ್ ಬರ್ತಾನೆ?
ಆಯ್, ಹಂಗಂದ್ರೆ ಹೆಂಗ ಹಿರಿಯ? ನಿನ್ನ ಅರ್ಧ ದೇಹ ನಾನು, ನನ್ನ ಅರ್ಧ ದೇಹ ನೀನು, ನಾವಿಬ್ರು ಗಂಡ ಹೆಂಡ್ರು, ಜೀವ ಎರಡಾದ್ರು ಜೀವ ದೇಹ ಒಂದೇ.
ಹೋದ್ ಒಂದೇ ಜೀವ.
ಅದ.
ಜಾತ್ರೆಗೆ ಹೋಗೋಣಂತ ಸ್ವಲ್ಪ ನೀ ತಡಿ, ಉಟ್ಕೊಂಡು ಬರ್ತೀನಿ ದೋತ್ರ ರೇಸಿಮೆ ತಡಿ. ಆಹಾ, ಜಾತ್ರೆಗೆ ಹೋಗೋಣಂತ ಸ್ವಲ್ಪ ನೀ ತಡಿ, ಉಟ್ಕೊಂಡು ಬರ್ತೀನಿ ದೋತ್ರ ರೇಸಿಮೆ ತಡಿ. ಏನ್ ಚಂದ ನಿನ್ನ ಮಾರಿ ಮಗ್ಗಲ ಬಾನ ನಾಚುಕನಾರಿ, ಏನ್ ಚಂದ ನಿನ್ನ ಮಾರಿ ಮಗ್ಗಲ ಬಾನ ನಾಚುಕನಾರಿ, ಮಾಮ ಅಂತ ಒಮ್ಮೆ ಕರಿ, ಬರ್ತೀನಿ ಬಂಡಿ ಬಾರಿ, ಏ ಹುಡುಗಿ ಬರ್ತೀನಿ ಬಂಡಿ ಬಾರಿ. ತೊಟ್ಟಿಲಾಡುತ್ತೀನಿ ಓಹೆನೆ ಗಟ್ಟಾಗಿ ಹಿಡ್ಕೋಬೇಕು ನಿನ್ನ. ತೊಟ್ಟಿಲಾಡುತ್ತೀನಿ ಓಹೆನೆ ಗಟ್ಟಾಗಿ ಹಿಡ್ಕೋಬೇಕು ನಿನ್ನ. ಎಂಟಿ ಕೊಡ್ತೀನಿ ತನ್ನಿನ ರೊಕ್ಕಾನ, ಮತ್ತೇನು ಬೇಡಿನಿ ತನ್ನಿನ ರೊಕ್ಕಾನ, ಅಂಗನಿ ದಾನಿ ತಿನ್ನ ಮುಟ್ಟೋದನ್ನೇ ಬೇಕಿಗನೆ ನಾಟಕ ತೋರಿಸ್ತೀನಿ, ಏ ಮಲಗಸ್ತೀನಿ, ನಾಟಕ ತೋರಿಸ್ತೀನಿ. ಏ ಹುಡುಗಿ ಎರಿಯಾಗ ಮಲಗಿಸ್ತೀನಿ. ಜಾತ್ರೆಗೆ ಹೋಗೋಣಂತ ಸ್ವಲ್ಪ ನೀ ತಡಿ, ಉಟ್ಕೊಂಡು ಬರ್ತೀನಿ ದೋಸ್ತರ ರೇಸಿಮೆ ತಡಿ. ಜಾತ್ರೆಗೆ ಹೋಗೋಣಂತ ಸ್ವಲ್ಪ ನೀ ತಡಿ, ಉಟ್ಕೊಂಡು ಬರ್ತೀನಿ ದೋಸ್ತರ ರೇಸಿಮೆ ತಡಿ. ಏನು ಚಂದ ನಿನ್ನ ಮಾರಿ ಮಕ್ಕಳ ಬಾನ ಹಚ್ಕೊನಾರಿ, ಏನು ಚಂದ ನಿನ್ನ ಮಾರಿ ಮಕ್ಕಳ ಬಾನ ಹಚ್ಕೊನಾರಿ, ತಾರಿ. ಬರ್ತೀನಿ ಬಂಡಿ ಬಾರಿ, ಏ ಹುಡುಗಿ ಬರ್ತೀನಿ ಬಂಡಿ ಬಾರಿ, ಏ ಹುಡುಗಿ ಬರ್ತೀನಿ ಬಂಡಿ ಬಾರಿ, ಏ ಬರ್ತೀನಿ ಬಂಡಿ ಬಾರಿ.
ಅಯ್ಯ ಬಾ, ಮನೆ ಕಡೆ ಹೋಗೋಣ ತಾತ.
ಬಾ.
ಬಾ ಬಾ.
ಇಂದೇಕೋ ನನ್ನ ಹೃದಯದಲ್ಲಿ ಬರೀ ಕಳವಳವೇ ತುಂಬಿಕೊಂಡು ನೆಮ್ಮದಿ ಇಲ್ಲದಂತಾಯ್ತಮ್ಮ.
ಅಪ್ಪ, ಇಂದು ನಮಗೇನ್ ಸುಬಳ ದಿನ. ಅದು ಅಲ್ಲದೆ ತೆನೆಯನ್ನು ಕೊಯ್ಯಲು ಗಿರೀಶನ ಆಳುಗಳಿಗೆ ಹೇಳಿದ್ದಾನಂತೆ. ನೀವು ಊಟ ಮಾಡಿಕೊಂಡು ಅವ್ರ ಜೊತೆ ಹೋದ್ರೆ ನಿಮ್ಮ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಆಗುತ್ತಪ್ಪಾಜಿ.
ಹೆಜ್ಜೆ ಇಡಲು ಕಾಲುಗಳು ಏಳದಾಗಿದೆ. ರೇಖಾ, ನೀನು ಗಿರೀಶನಿಗೆ ಹಾಲು, ತುಪ್ಪ, ಪೂಜೆಯ ಸಾಮಾನುಗಳನ್ನು ಹಾಗೂ ಬುತ್ತಿಯನ್ನು ಕಳಿಸಮ್ಮ.
ಆಗ್ಲಿ ಅಪ್ಪಾಜಿ, ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಿ.
ಅಪ್ಪ, ಏಕಪ್ಪ ಮೈಯಲ್ಲಿ ಹುಷಾರಿಲ್ಲವನಪ್ಪ? ಡಾಕ್ಟರ್ ಆದ್ರೂ ಕರೆ ತರುತ್ತೇನೆ. ನೀನು ಚಿಂತಿಸಿದಿರಪ್ಪ, ಈ ವರ್ಷದ ಹೊಲದಲ್ಲಿ ಬೆಳೆ ಬಹಳ ಚೆನ್ನಾಗಿದೆ. ರೇಖಾ, ಇನ್ನು ಅಪ್ಪ ಊಟ ಮಾಡಿಲ್ಲವೇನಮ್ಮ? ಹಾ, ನನಗೆ ಹಾಲು ತುಪ್ಪ ಬುತ್ತಿಯನ್ನು ಕಟ್ಟಿಕೊಡಮ್ಮ. ಹಾಗೆ ಅಪ್ಪನಿಗೆ ಊಟಕ್ಕೆ ನೀಡು. ಅಪ್ಪ, ಊಟ ಮಾಡಿದ ಮೇಲೆ ಹೊಲ ಕಡೆ ಬಾರಪ್ಪ.
ಬರುತ್ತೇನೆ. ನೀನು ಹೋಗಿ ಭೂತಾಯಿಯ ಪೂಜೆ ಮಾಡಿ ತೆನೆ ಕೊಯ್ಯಲಿಕ್ಕೆ ಪ್ರಾರಂಭಿಸು.
ಅಣ್ಣ, ತೆಗೆದುಕೊಳ್ಳೋಣ ಹಾಲು ತುಪ್ಪದ ಬುತ್ತಿ.
ಅಪ್ಪ, ನಾನು ಹೋಗಿ ಬರುತ್ತೇನಪ್ಪ, ಹೋಗಿ ಬರುತ್ತೇನೆ. ರೇಖಾ,
ಮೊನ್ನೆ ಗೌರೀಶನಿಗೆ ಪತ್ರ ಬರೆದಿದ್ದೆ, ಉತ್ತರವೇ ಬರಲಿಲ್ಲ.
ಹೋಗಿ ಬಿಡಪ್ಪಾಜಿ, ಅವನು ಬರೋದು ಬೇಡ, ಅವನ ಪತ್ರವೂ ಬೇಡ. ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಹಾಗೆಂದರೆ ಹೇಗಮ್ಮ, ಅವನು ನಿಮ್ಮ ಅಣ್ಣನಲ್ಲವೇ?
ಅಣ್ಣನಾದ್ರೂ ಸರಿ, ಆದ್ರೆ ಈ ಗಿರೀಶಣ್ಣನ ಗುಣದ ಮುಂದೆ ಅವನ ಹಣ, ವಿದ್ಯೆ ಎಲ್ಲವೂ ತೃಣಕ್ಕೆ ಸಮಾನ.
ನಿಮಗೊಂದು ಪತ್ರ ಬಂದಿದೆ, ತೆಗೆದುಕೊಳ್ಳಿ.
ಅಪ್ಪ, ಅವ್ವ ಪತ್ರ ಬರ್ದಿದ್ದಾಳ. ತೆರಿ ಕೊಯ್ದಿದ್ದೀರ ಅಂತ ಕೇಳೋಣ, ಹಾಗೂ ಗಿರೀಶಣ್ಣನ ಯೋಗಕ್ಷೇಮದ ಬಗ್ಗೆ ಕೇಳೋಣ. ಹೌದಪ್ಪಾಜಿ, ಅಮ್ಮ ಯಾವಾಗ ಬರ್ತಾಳ?
ನಿಮ್ಮ ಮಾವನಿಗೆ ಸ್ವಲ್ಪ ಗುಣವಾಗಬೇಕಲ್ಲಮ್ಮ. ಈಗ ಇಲ್ಲಿ ಅಡಿಗೆ ಮಾಡಲು ನೀನಿರುವಿ. ತಿಳಿ ಕೊಯ್ದು ರಾಶಿ ಮಾಡಿದಾಗ ರಾಶಿ ಪೂಜೆಗೆ ಬಂದೇ ಬರುತ್ತಾರೆ.
ಹೌದಪ್ಪ.
ಹಾಳಾಗಿ ಹೋಯಿತಪ್ಪ ನಮ್ಮ ಶವ. ಹೊಳೆಯಲ್ಲಿ ಹೋಗಬಾರ್ದಂತಾಯ್ತಪ್ಪ, ಹೊಳೆಯಲ್ಲಿ ಹೋಗಬಾರ್ದಂತಾಯ್ತು.
ಅಣ್ಣ, ಏನಾಯ್ತಣ್ಣ?
ಏನೆಂದು ಹೇಳಲಮ್ಮ? ಗಿರೀಶ, ಏಕಪ್ಪ ಏನಾಯಿತು? ಅಪ್ಪ, ಯಾರೋ ದುಷ್ಟರು ಕೊಯ್ದು ಹಾಕಿದ ಸೊಪ್ಪೆಗೆ ಬೆಂಕಿ ಹಚ್ಚಿದ್ದಾರಪ್ಪ. ಹೊಲದಲ್ಲಿಯ ಸೊಪ್ಪೆ ಮತ್ತು ತೆನೆ ಬೆಂಕಿಯಿಂದ ನಾಶವಾಗಿ ಹೋಯಿತು ಅಪ್ಪ. ಕೊನೆಗೂ ಆಸೆ ನಿರಾಶೆ ಆಯ್ತಪ್ಪ, ಆಸೆ ನಿರಾಶೆ ಆಯ್ತು.
ಶಿವ ಶಿವ, ಇದೆಂತ ಪರಿಸ್ಥಿತಿ ತಂದಿದ್ಯಾ ತಾಯಿ ಉಮಾಶಂಕರಿ. ನೀನನ್ನು ದಿನನಿತ್ಯ ಪೂಜಿಸುವುದಕ್ಕೆ ನೀನು ಕೊಟ್ಟ ಪ್ರತಿಫಲ ಇದೆ ಏನಮ್ಮ, ಇದೆ. ಕೈಗೆ ಬಂದ ತುತ್ತು ಇಂದು ಬಾಯಿಗೆ ಬರ್ದಂತಾಯ್ತು. ಅಪ್ಪ, ಈಗೇನ್ ಮಾಡೋದಪ್ಪ, ಈಗೇನ್ ಮಾಡೋದು?
ನನ್ನ ತರ್ಕ ಸತ್ಯವಾಯಿತು, ನನ್ನ ಬಾಳ ಬರಡವಾಯಿತು, ನನ್ನ ಮನೆ ಮಶಣವಾಯಿತು. ಇನ್ನೆಂಟು ದಿನಗಳಲ್ಲಿ ಹಣ ಕಟ್ಟದಿದ್ದರೆ ನನ್ನ ಮನೆ ಸಾಹುಕಾರರ ವಶವಾಗುತ್ತಿದೆಯಮ್ಮ. ಅಪ್ಪ, ನಿನ್ನ ಮೊದಲೇ ನಿನ್ನ ಮೈಯಲ್ಲಿ ಹುಷಾರಿಲ್ಲ ಅಂತಹುದರಲ್ಲಿ ಎದೆ ಗುಂಡಿಗಿರೋ ಗತಿ ಏನಪ್ಪ? ಸ್ವಲ್ಪ ಸಮಾಧಾನ ತಂದುಕೊಳ್ಳಪ್ಪ. ಭೂದೇವಿಗೆ ಮೋಸ ಮಾಡಿದ ಮೇಲೆ ಮಾಡುವುದೇನು ದೇವ? ತಾನೊಂದು ಬಗೆದರೆ ದೈವ ಒಂದು ಬಗೆಯಿತೆಂಬಂತೆ ನಾಯಿಗಿಂತ ಕೀಳಾಗಿ ಮಾಡಿದ್ದೇವ ಈ ನನ್ನ ಬಾಳನ್ನು. ಇನ್ನು ಮೇಲೆ ಈ ಭೂಮಿ ಮೇಲೆ ಬದುಕಬಾರದಪ್ಪ.
ನೀವೇನ್ ಮಾತಾಡ್ತಿದ್ರ ಅಪ್ಪಾಜಿ, ಏನ್ ಮಾತಾಡ್ತಿದ್ದೀರ? ಹಾಗೆಲ್ಲ ಮಾತಾಡ್ಬೇಡಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಪ್ಪಾಜಿ, ಸಮಾಧಾನ ಮಾಡ್ಕೊಳ್ಳಿ.
ಅಪ್ಪ, ನಾನ್ ನಿನ್ನ ಪಾಲಿಗೆ ಸತ್ತು ಹೋಗಿದ್ದೀನಪ್ಪ. ನೀನು ಚಿಂತಿಸದಿರು, ನಾನೇ ಸಾಹುಕಾರರ ಮನೆಗೆ ಭೇಟಿಯಾಗಿ ವಿಷಯ ತಿಳಿಸಿ ಬರುತ್ತೇನೆ. ನೀನು ಸ್ವಲ್ಪ ಸಮಾಧಾನ ತಂದುಕೋ.
ಅಮ್ಮ ಜಗದೀಶ್ವರಿ, ಅಮ್ಮ ಜಗದೀಶ್ವರಿ, ಇದೇನು ನಿನ್ನ ಲೀಲೆ? ನಾವು ಬಯಸಿದ ಬಯಕೆಗಳೆಲ್ಲ ಸರಾಗವಾಗಿ ಮಣ್ಣಾಗಿ ಹೋಯಿತೆ, ಗಾಳಿ ಗೋಪುರವಾಗಿ ಹೋಯಿತೆ. ಅಮ್ಮ, ಕಣ್ತೆರೆದು ನೋಡಮ್ಮ ಈ ನಿನ್ನ ಹತಭಾಗ್ಯರನ್ನು. ಮಗು ಗಿರೀಶ,
ಈಗ ಹಣಕ್ಕೇನು ಮಾಡುವುದಪ್ಪ? ಹಣ ಇಲ್ಲದವರು ಯಾಕಂತನ ಕಡೆ ಎನ್ನುವಂತೆ ನಾನು ಕೂಡ ಎರವಾಗಿದ್ದೇವಪ್ಪ.
ಅಪ್ಪ, ನೀನು ಚಿಂತಿಸಿದಿರಪ್ಪ. ನಾನೇ ಹೋಗಿ ನಾನು ಸೌಕರ್ ಮನೆಯಲ್ಲಿ ಆಳಾಗಿ ದುಡಿದಾದರೂ ಸಾಲಿಂದ ಋಣಮುಕ್ತನಾಗುತ್ತೇನೆ.
ಮಗು ಗಿರೀಶ, BA ಪದವೀಧರನಾದ ನೀನು ಒಬ್ಬರ ಮನೆಯಲ್ಲಿ ಆಳಾಗಿ ದುಡಿಯಬೇಕೆ? ಎಂಥ ವಿಷಮ ಹೇಳ ಬಂತು ಮಗು. ಜೀವನ ಎಂಬುದು ಮುಳ್ಳಿನ ಹಾಸಿಗೆ. ಬಾಳ ಬರದಲ್ಲಿ ಸುಖ ಎಂಬ ಗುಲಾಬಿ ಹೂವು ಅಂದವಾಗಿದೆ ಎಂದು ಕೀಳಲು ಹೋದರೆ ಅದರಡಿಯಲ್ಲಿ ಮುಳ್ಳುಗಳಿರುತ್ತವೆಂಬುದನ್ನು ನೆನಪಿಟ್ಟುಕೋ. ಎಂಥ ಪ್ರಸಂಗ ಬಂದರೂ ಹಿಗ್ಗದೆ ಕುಗ್ಗದೆ ನಿನ್ನ ಧೈರ್ಯವನ್ನು ಸಾಧಿಸಿ ಮನೆಯ ಕೀರ್ತಿ ಪತಾಕೆ ಗಗನಕ್ಕೇರಿತೆಂಬ ಮಾತನ್ನು ಉಳಿಸಿಕೊಂಡು ಒಳ್ಳೆಯವನಾಗಿ ಬಾಳಪ್ಪ, ಒಳ್ಳೆಯವನಾಗಿ ಬಾಳು.
ಹೆಚ್ಚಾಗಿ ಮಾತನಾಡಿ ಆವೇಶಕ್ಕೆ ಒಳಗಾಗದಿರಪ್ಪ.
ಅಣ್ಣ, ಈಗ ಸೌಕರ್ಯ ಬಂದು ಹಣ ಕೇಳಿದ್ರೆ ಏನಂತ ಹೇಳೋದಣ್ಣ, ಏನಂತ ಹೇಳೋದು?
ತಂಗಿ, ಮೊದಲು ಅಪ್ಪನನ್ನು ಒಳಗೆ ಕರೆದುಕೊಂಡು ಹೋಗಮ್ಮ. ಹೋಗಮ್ಮ. ದೈವದಾಟ ಬಲ್ಲವರ. ಈ ಸಮಯದಲ್ಲಿ ನಾನು ಧೈರ್ಯ ಹೊಂದಿದರೆ ನನ್ನ ತಂಗಿಯು ಧೈರ್ಯ ಹೊಂದುತ್ತಾಳೆ. ಆದಷ್ಟು ಧೈರ್ಯ ತಂದುಕೊಳ್ಳುವುದೇ ಯೋಗ್ಯ.
ಅಣ್ಣ, ಈಗ ಹಣ ಕೇಳಿದ್ರೆ ನಾವು ಸೌಕರ್ಯದಲ್ಲಿ ಕೊಡೋ ಪರಿಸ್ಥಿತಿ ಇಲ್ಲ. ಅದಕ್ಕೆ ಗೌರೀಶ್ ಅಣ್ಣನಿಗಾದ್ರೂ ಒಂದು ಕಾಗದ ಕಳ್ಸೋಣ, ಹಣ ಕಳಿಸುವಂತ.
ತಂಗಿ, ಅಷ್ಟು ಸುಲಭವಾಗಿ ಹಣ ಕೊಡುತ್ತಾನೆಂಬ ಭರವಸೆ ಏನಮ್ಮ? ಮೊದಲೇ ನನ್ನ ಮೇಲೆ ಅವರು ವಿಷ ಕಾರುತ್ತಾನೆ.
ಹಾಗಾದ್ರೆ ನಾನೇ ಬೆಂಗಳೂರಿಗೆ ಹೋಗಿ ಹಣ ಇಸ್ಕೊಂಡ್ ಬರ್ಲಾ ಅಣ್ಣ?
ತಂಗಿ, ಹೆಣ್ಣು ಒಂಟಿಯಾಗಿ ಪ್ರಯಾಣ ಮಾಡುವುದು ಒಳ್ಳೆಯದಲ್ಲ. ನಾನು ಕೂಲಿ ಕೆಲಸ ಮಾಡಿ ಆದರೂ ನಾನು ತೀರಿಸ್ತೇನೆ. ನೀನು ಒಳಗೆ ಹೋಗಿ ಅಪ್ಪನ ಯೋಗಕ್ಷೇಮ ನೋಡಿಕೊ. ಹೋಗಮ್ಮ, ನಾನಿದ್ದೇನೆ, ಚಿಂತಿಸಬೇಡ ನೀನು.
ಸರಿ ಅಣ್ಣ, ಸರಿ.
ಹೇ ತಾಯಿ ಜಗಜ್ಜನನಿ, ನಿನ್ನ ನ್ಯಾಯ ಮಂದಿರದಲ್ಲಿ ಕಂದಿ ಕೊಂದಿ ಬಳಲುವ ಮಣ್ಣಿನ ಮಕ್ಕಳಿಗೆ ನ್ಯಾಯ ದೊರೆಯುವುದಿಲ್ಲವೇ? ಬಡವರು ಹಿರಿಯ ಅನ್ನಕ್ಕಾಗಿ ಗತಿಯಿಲ್ಲದಂತಾಗಿ ಕೊರಗಿ ಕೊರಗಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗುತ್ತಾರೆ. ಶ್ರೀಮಂತರಿಗಾಗಿ ನಿನ್ನ ಹೊರಗಸ್ತ ಮೀಸಲಾಗಿದ್ದರೆ ನಾವಾದರೂ ಮಾಡುವುದೇನು? ಹುರುಳು ಹುರುಳು ಕಾಲಚಕ್ರ ಹುರುಳು. ಆದರೆ ಬಡವರನ್ನು ಬಲಿ ತೆಗೆದುಕೊಳ್ಳಬೇಡ. ಅಯ್ಯೋ ದೈವವೇ!
ರೇಖಾ, ಜಗದ ಜೌವನಿಯರಲ್ಲಿ ಯೌವನ ತುಂಬ ಪ್ರೇಮ ಗುಂಜರವ ಜೇಂಕರಿಪ ಜೋಡು ಜಡಿಯ ಜಲಜಾಕ್ಷಿ. ಕಂಪು ಹರಣ ಕೋರ್ಗಡೆಗಳಂತಿರುವ ಕಣ್ಸೆಳೆವ ಕಾಮಾಕ್ಷಿಗಳಿಂದ ಕುಡಿನೋಟ ಬೀರುವ ಕಮಲಾಕ್ಷಿ. ಹೇಮಂತ ಋತುವಿನ ಹಿಮದಿಂದ ಹೊರಬಂದ ಹರಣಿಯಂತೆ 16ರ ಹೊತ್ತಿನಲ್ಲಿ ಹೆಜ್ಜೆಯನ್ನಿಟ್ಟು, 16ರ ಹೊತ್ತಿನಲ್ಲಿ ಹೆಜ್ಜೆಯನ್ನಿಟ್ಟು ಪ್ರೇಮ ವರ್ಣದೆ ಹೊಳೆಯುವ ಹರಿಣಾಕ್ಷಿ. ಇಲ್ಲದಿದ್ದರೆ ಕ್ಷಿಪ್ರದಲ್ಲಿ ನೀನಾಗಲೇಬೇಕು ನಿನ್ನ ಪ್ರೇಮ ಪಕ್ಷಿ. ಇಲ್ಲದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಎಂಬುದಕ್ಕೆ ಸಾಕ್ಷಿ.
ಹಲೋ ಗೌರೀಶ್. ಹಲೋ ಮಾರುತಿ, ಊರಿಂದ ಯಾವಾಗ ಬಂದ್ರಿ?
ಇದೀಗ ಬಂದೆ. ಫ್ಯಾಕ್ಟರಿಯ ಕೆಲಸಕ್ಕಾಗಿ ಅರ್ಜೆಂಟ್ ಬರಬೇಕಾಯಿತು.
ಮತ್ತೇನು ವಿಷಯ? ಊರಲ್ಲೆಲ್ಲರೂ ಚೆನ್ನಾಗಿದ್ದಾರೆ?